ಬಹುಜನ ಸಮಾಜ ಪಾರ್ಟಿಯ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡಿಕೊಳ್ತೇನೆ ಅಂದರೆ, ನಾನು ಶಂಕರ್ ಸಿದ್ದಾಪುರ್, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಡಳಿತ ಮಾಡಿದೆ, ಬಿಜೆಪಿನ ಆಡಳಿತ ಮಾಡಿದೆ. ಬಟ್ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ಕಾಂಗ್ರೆಸ್ನವರು ಮಾಡಿಲ್ಲ, ಬಿಜೆಪಿ ಮಾಡಿಲ್ಲ. ಇದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಎಲ್ಲ ಪತ್ರಿಕೆ ಮಾಧ್ಯಮದವರಿಗೂ ಮತ್ತು ಪತ್ರಕರ್ತರಿಗೆ ಗೊತ್ತಿರೋ ವಿಷಯ. ಇವತ್ತು ಕಾಂಗ್ರೆಸ್ನವರು ದುರಾಡಳಿತ ಮಾಡಿದ್ರೆ, ಬಿಜೆಪಿ ಅವರು ಮಾಡಿದ್ರು. ಇವತ್ತು ಸಾರ್ವಜನಿಕರಿಗೆ ಏನು ಅವಕಾಶ ಅವಶ್ಯಕತೆ ಇದಾವೆ ಅವನ್ನ ಯಾರೂ ನಿರ್ವಹಿಸಿಲ್ಲ. ಇವತ್ತು ಉದಾಹರಣೆಗೆ ನಾವು SC ST ವಿದ್ಯಾರ್ಥಿಗಳು, OBC ಅಲ್ಪಸಂಖ್ಯಾತರ ಮಕ್ಕಳಿಗೆ ಸುಸಜ್ಜಿತವಾದ ಹಾಸ್ಟೆಲ್ಗಳಿಲ್ಲ, ಮೂಲಸೌಕರ್ಯ ಇಲ್ಲ, ಸರಿಯಾದ ಸ್ವಚ್ಛತೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಅನೇಕ ಇದಾವೆ. ಇವತ್ತು ಅದೇ ರೀತಿಯಾಗಿ ನಮ್ಮ ರಾಜ್ಯ ನಾಯಕರು ಹೇಳಿದಂಗೆ ಇವತ್ತು ನಮ್ಮ ತುಂಗಭದ್ರಾ ಒಡನಾಡಿ, ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿಗೆ ಬರ್ತಕ್ಕಂಥ ಒಂದು ಮುನ್ರಾಬಾದ್ನಲ್ಲಿ ನಮ್ಮ ಡ್ಯಾಮ್ ಇದೆ. ಇವತ್ತು ಕೊಪ್ಪಳ ತಾಲೂಕಿಗೆ ನೀರಿಲ್ಲ, ಕುಡ್ಲಿಕ್ಕೆ ನೀರಿಲ್ಲ, ಇವತ್ತು ಬಹಳ ಸಮಸ್ಯೆ ಇದೆ. ಇವತ್ತು ನಮ್ಮ ತಾಲೂಕಿಗೆ ಅಷ್ಟಲ್ಲ, ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಹಳ್ಳಿಗಳಿಗೆ ನೀರು ಕುಡಿಯೋಕೆ ನೀರಿಲ್ಲ, ಬಹಳ ಕಷ್ಟ ಆಗಿದೆ. ಅವರು ಉದ್ಯಮಗಳಿಗೆ, ಫ್ಯಾಕ್ಟ್ರಿಗಳಿಗೆ ಮಾಡ್ಕೊಂತ ಕೆಲಸ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಕಾಂಗ್ರೆಸ್ನವರು, ಬಿಜೆಪಿ ಇಬ್ಬರು ಒಂದೇ. ಅವರು ಒಂದು ನಾಣ್ಯದ ಎರಡು ಮುಖಗಳು. ಇವರು ಕೆಲಸ ಇವತ್ತು ಸಾರ್ವಜನಿಕರು ಮತ ಕೊಟ್ಟಿರ್ತಕ್ಕಂಥವ್ರಿಗೆ ಅವ್ರ ಬಗ್ಗೆ ಕಾಳಜಿ ಇಲ್ಲ. ತಮಗೇನು ಬೇಕು, ತಾವೇನು ಕೆಲಸ ಮಾಡಿದ್ರೆ ಅದು ತಕ್ಕನದ ಅವ್ರ ಒಂದು ಉದ್ದೇಶ ಆಗಿದೆ. ಇವತ್ತಿನ ರಾಜಕಾರಣಿ ಏನಾಗಿದೆ ಅಂದ್ರೆ ಬಂಧುಗಳೇ, ಅವರೊಂದು ವ್ಯವಹಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರು ವ್ಯವಹಾರ ಮಾಡ್ಕೊಂಡ್ರೆ, ಬಿಜೆಪಿ ವ್ಯವಹಾರ ಮಾಡ್ಕೊಂಡ್ರೆ. ಇವತ್ತು ನಾನು ಪತ್ರಕರ್ತರಿಗೆ ಹೇಳೋದಿಷ್ಟೇ, ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿ ಗೆದ್ದೆ ಆದರೆ ಉತ್ತರ ಪ್ರದೇಶ ಮಾದರಿಯಲ್ಲಿ ಅಕ್ಕ ಮಹಾದೇವರು ಏನು ಅಭಿವೃದ್ಧಿ ಮಾಡಿದರೆ, ಇವತ್ತೇನು ಸಾವಿತ್ರಿಬಾಯಿ ಫುಲೆ, ಛತ್ರಪತಿ ಶಾಹು ಮಹಾರಾಜ್ ಮತ್ತು ಬುದ್ಧನ ಹೆಸರಿನಲ್ಲಿ ಮತ್ತು ಇವತ್ತು ಅನೇಕ ಮಹನೀಯರ ಹೆಸರಲ್ಲಿ ಜಿಲ್ಲೆ ಮತ್ತು ಕಾನ್ಶಿರಾಮ್ ಸಾಹೇಬರ ಹೆಸರಲ್ಲಿ ವಿಶ್ವವಿದ್ಯಾಲಯಗಳು, ಜಿಲ್ಲೆಗಳು ಅನೇಕ ಬದಲಾವಣೆಗಳು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಬದಲಾವಣೆ ಮಾಡ್ತೀವಿ. ಏನಪ್ಪ, ಕ್ಷೇತ್ರನ ಒಂದು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡ್ತೀವಿ. ಶಿಕ್ಷಣದಲ್ಲಿ ಬಹಳ ಹಿಂದುಳಿದಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಎಕ್ಸಾಂಪಲ್ ನಿಮ್ಗೆ ಗೊತ್ತಿರ್ಬೋದು, ಶಿಕ್ಷಣ ಕ್ಷೇತ್ರ ಇವತ್ತು ಅತಿ ಹೆಚ್ಚು ಬರೀ ಡೊನೇಷನ್ ಹಾವಳಿಯಾಗಿದೆ. ಇವತ್ತು ನಮ್ಮ ಬಡ ಮಕ್ಕಳು ಶಿಕ್ಷಣ ಕಲ್ತಕ್ಕಂಥ ವ್ಯವಸ್ಥೆ ಇಲ್ಲ. ಇವತ್ತು ಒಂದು LKG UKG ಮಕ್ಕಳು ಮಗನ ಒಂದು ಅಡ್ಮಿಷನ್ ಮಾಡ್ಸೋಕೆ ಹೋದ್ರೆ ಸುಮಾರು 1ರಿಂದ 1.5 ಲಕ್ಷ ಅಡ್ಮಿಷನ್ ಮಾಡಿಸ್ಬೇಕು. ಇವತ್ತು ಸಂವಿಧಾನದಲ್ಲಿ 1ರಿಂದ 14 ವರ್ಷವರೆಗೆ ಅವರಿಗೆ ಉಚಿತವಾಗಿ ಫ್ರೀ ಶಿಕ್ಷಣ ಕೊಡ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ಓದ್ತಾರೋ ಅವರಿಗೆಲ್ಲ ಶಿಕ್ಷಣ ಜೊತೆಗೆ ಉದ್ಯೋಗ ಕೊಡ ಅಂತೇಳಿ ಸಂವಿಧಾನದಲ್ಲಿದೆ. ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರಗಳು ಮತ್ತು ಆಡಳಿತ ಮಾಡ್ತಕ್ಕಂಥ ಬಿಜೆಪಿ ಕಾಂಗ್ರೆಸ್ ಸಂಪೂರ್ಣ ವಿಫಲ ಆಗಿದೆ. ಸಂವಿಧಾನದ ಆಶಯಕ್ಕೆ ವಿರೋಧವಾಗಿದ್ದಾರೆ. ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಯಥಾವತ್ತಾಗಿ ಸಂವಿಧಾನ ಜಾರಿ ಮಾಡ್ತೀವಿ. ಸಂವಿಧಾನದ ಆಶಯ ಏನಿದೆ ಆ ಮೂಲಕ ಎಲ್ಲ ಸರ್ವ ಜನರಿಗೆ ಇವತ್ತು SC ST OBC ಅಲ್ಪಸಂಖ್ಯಾತರಿಗೆ ಸರಿಸಮಾನದ ಉದ್ಯೋಗ ಮತ್ತು ಶಿಕ್ಷಣದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ಕೊಳ್ತಾ, ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಯಾಗಿರ್ತಕ್ಕಂಥ ನನಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತದಾರ ಬಾಂಧವರನ್ನು ವಿನಂತಿ ಮಾಡಿಕೊಳ್ತಾ, ನನಗೆ ಈ ಬಾರಿ ಮತ ಕೊಟ್ಟು ಅತ್ಯಂತ ಹೆಚ್ಚಿನ ಮತದಿಂದ ಗೆಲ್ಲಿಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ ಬಂದು.